ನೋಡಿ, hundred percent ninety nine percent yes match ಆಗ್ತಿದೆ, ಎಲ್ಲರಿಗೂ ಮ್ಯಾಚ್ ಆಗ್ತಿದೆ. ಎಂಟನೇ ನಂಬರ್ನಲ್ಲಿ ಇರೋರು ಅದೇ ತರ. ಇವರು ತುಂಬಾ ಒಂದು ನ್ಯಾಯದ ಪರವಾಗಿ ಇರುವಂತಹ ವ್ಯಕ್ತಿಗಳು. ನ್ಯಾಯದ ಪರವಾಗಿ ಇರೋರು ಅಂದ್ರೆ ಇವರನ್ನ ನ್ಯಾಯಾಧೀಶರ ಸ್ಥಾನದಲ್ಲಿ ಕೂರ್ಸಿದ್ರೆ ಅವರು ಸ್ವಂತದವರು ಇರ್ಲಿ ಮತ್ತೆ ಬೇರೆಯವರು ಇರ್ಲಿ, ಸಮಾನವಾಗಿ ವಿಷಯವನ್ನ ನೋಡಿ ಸರಿಯಾದ ನ್ಯಾಯವನ್ನ ಕೊಡುವಂತಹ ವ್ಯಕ್ತಿತ್ವ ಇವರಲ್ಲಿರುತ್ತೆ. ಇವ್ರದ್ದು ಸ್ವಲ್ಪ ನೆಗೆಟಿವ್ ಅಂಶನ ಹೇಳೋಣ ಅಂತಂದ್ರೆ, ನೆಗೆಟಿವ್ ಏನು ಅಂತ ಹೇಳಿದ್ರೆ, ಇವರು ಅತಿಯಾದ ಹಠಮಾರಿಗಳು. ತಾವು ಹೇಳಿದ್ದೇ ನಡಿಬೇಕು ಅಂತ ನಿರೀಕ್ಷೆ ಮಾಡುವಂತಹ ಜನಗಳು. ತುಂಬಾ ಹಠ ಮಾಡ್ತಾರೆ, ತುಂಬಾ ಅಹಂಕಾರ ಕೂಡ ಇರುತ್ತೆ ಇವರಿಗೆ. ಯಾರಿಗೂ ಅದ್ಯಾವ್ದೋ ಒಂದು ಸಿನಿಮಾ ಬಂದ್ ನೋಡು, ಏನೋ ನಾನು ಬಗ್ಗೋದೇ ಇಲ್ಲ ಅಂತೇಳಿ, ಆ ತರ ಇವರು ಯಾರಿಗೂ ತಗ್ಗೋದಿಲ್ಲ, ಬಗ್ಗೋದಿಲ್ಲ, ಆ ತರ ಒಂದು ಕ್ಯಾರೆಕ್ಟರ್ ಇವರಿಗೆ. ಇವರು ವಾದ ಮಾಡೋದು ಜಾಸ್ತಿ, ತುಂಬಾ ವಾದ ಮಾಡುವಂತಹ ಒಂದು ಸ್ವಭಾವನ ಇಟ್ಕೊಂಡಿರ್ತಾರೆ. ಇದೊಂದು ನೆಗೆಟಿವ್ ಅಂಶ, ಎಲ್ಲದೂ ಜಾಸ್ತಿ ವಾದ ಮಾಡ್ತಾರೆ. ಹಾಗೇನೆ ಜೀವನದಲ್ಲಿ ಇವ್ರಿಗೆ ಎಲ್ಲದೂ ಸಿಕ್ಕಿದ್ರು ಕೂಡ ತುಂಬಾ ನಿಧಾನವಾಗಿ ಸಿಕ್ಕತ್ತೆ. ಈಗ ಬೇಕು ಅಂದ್ಕೊಂಡಿದ್ದು ಇವತ್ತೇ ಸಿಕ್ಕಲ್ಲ, ಇನ್ಯಾವಾಗ್ಲೋ ಸಿಕ್ಕತ್ತೆ. ಓಕೆನಾ? ಕರೆಕ್ಟ್ ಇದೆಯಾ ನಾನು ಹೇಳ್ತಾ ಇರೋದು? ಹಠ ತುಂಬಾ ಒಳ್ಳೇದು. ಆದ್ರೆ ಎಷ್ಟೋ ಸಾರಿ ಏನಾಗುತ್ತಂದ್ರೆ, ಹಠಮಾರಿತನ ಅನ್ನೋದು ಬೇರೆ, ಹಠವಾದ ಅನ್ನೋದು ಬೇರೆ. ನಾನು ಅಂದ್ಕೊಂಡಿದ್ದನ್ನ ಮಾಡಿ ಸಾಧನೆ ಮಾಡಿ ತೋರಿಸ್ತೀನಿ ಅನ್ನೋದು ಹಠಮಾರಿ, ಹಠವಾದ. ಆ, ನಾನು ಹೇಳ್ದಂಗೆ ಆಗ್ಬೇಕು, ಅದು ಸರಿನೂ ಆಗಿರ್ಲಿ ತಪ್ಪಾಗಿರ್ಲಿ ಅಂತ ಹೇಳೋದು, ಅದು ಕೂಡ ಒಂದು ಹಠಮಾರಿತನ ಆಗುತ್ತೆ. ಎಂಟನೇ ತಾರೀಕು ಅವರಿಗೆ ಇದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ ಈಗ ಹೇಳಿರೋದು. ಇನ್ನು ಕೆಲವರು ಹದಿನೇಳು ಇರ್ತಾರೆ. ಹದಿನೇಳನವರು ತುಂಬಾ ಲೀಡರ್ಶಿಪ್ ಕ್ವಾಲಿಟಿ ಇರುವಂತಹ ಜನಗಳು. ಹದಿನೇಳನೇ ತಾರೀಕಿನಲ್ಲಿ ಹುಟ್ಟಿದವರು ಅವರು ತುಂಬಾ ಆಧ್ಯಾತ್ಮಿಕ ವ್ಯಕ್ತಿಗಳು ಕೂಡ ಆಗಿರ್ತಾರೆ. ಆಧ್ಯಾತ್ಮದ ಕಡೆ ತುಂಬಾ ಒಲವಿರುತ್ತೆ. ಹಾಗೇನೆ ಇಪ್ಪತ್ತಾರನೇ ತಾರೀಕಿನಲ್ಲಿ ಹುಟ್ಟಿದವರು ಸ್ವಲ್ಪ ತುಂಬಾ ಇವರೆಲ್ಲರಿಗಿಂತ ಸ್ವಲ್ಪ ಬೇರೆ ಆಗಿರ್ತಾರೆ. ಮನಸ್ಸು ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಇವರಿಗೆ. ಇದ್ದಿದ್ರೊಳಗಡೆ ಈ ಎಂಟು ಮತ್ತೆ ಹದಿನೇಳಕ್ಕೆ ಕಂಪೇರ್ ಮಾಡಿದ್ರೆ ಇಪ್ಪತ್ತಾರನವ್ರ ಮನಸ್ಸು ತುಂಬಾ ಸಾಫ್ಟ್ ಆಗಿರುತ್ತೆ. ಹಾಗೇನೆ ಸ್ವಲ್ಪ ಪ್ಯಾಷನ್ ಆಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಎಂಟು ಮತ್ತೆ ಹದಿನೇಳಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಪ್ಯಾಷನೆಟ್ ಆಗಿರೋದಕ್ಕೆ ಇಷ್ಟಪಡ್ತಾರೆ. ಸ್ವಲ್ಪ ಕಲೆ ಬಗ್ಗೆ ಎಲ್ಲ ಸ್ವಲ್ಪ ಆಸಕ್ತಿಯನ್ನ ತೋರಿಸ್ತಾರೆ ಇಪ್ಪತ್ತಾರರಲ್ಲಿ ಹುಟ್ಟಿದವರು. ಇದೆಲ್ಲ ನಾನು ಹೇಳ್ದಾಗನೆ ಒಂದು ಸೆವೆಂಟಿ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ಇನ್ನು ಕೆಲವರಿಗೆ ಬೇರೆ ಬೇರೆ ಕಾರಣಗಳಿಂದ ಇದು ಸ್ವಲ್ಪ ಕಡಿಮೆ ಮ್ಯಾಚ್ ಆಗ್ಬೋದು. ಯಾಕೆ ಅಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆನೆ ಒಂದು ನಲವತ್ತು ಐವತ್ತು ವರ್ಷ ಎಲ್ಲ ಆದಾಗ ಏನಾಗುತ್ತೆ ಅಂದ್ರೆ, ಅವರು ಕಂಡಕ್ಟರ್ ನಂಬರ್ ಏನಾಗಿರುತ್ತೆ, ಕಂಡಕ್ಟರ್ ನಂಬರ್ ಆಕ್ಟಿವೇಟ್ ಆದಾಗ ಆ ನಂಬರ್ನ ಪ್ರಭಾವದಿಂದ ಈ ಒಂದು ಕ್ವಾಲಿಟೀಸ್ ಸ್ವಲ್ಪ ಕಡಿಮೆ ಕಾಣುವಂತ ಇರುತ್ತೆ. ಅದರ ಲೈಫ್ ಟೈಮ್ ಇವ್ರ ಪರ್ಸನಾಲಿಟಿ ಹೀಗೆ ಇರುತ್ತೆ, ಸಾಧಾರಣವಾಗಿ ಇರುತ್ತೆ.
ಇನ್ನು ಕೆಲವರು ಕಂಡಕ್ಟರ್ ನಂಬರು ಮತ್ತೆ ಡ್ರೈವರ್ ನಂಬರ್ ಎರಡು ಎಂಟು ಬಂದಾಗ ಅವ್ರು ಹುಟ್ಟದಲ್ಲಿಂದನೂ ಕೊನೆ ತನಕ, ಜೀವನದ ಕೊನೆ ತನಕ ಒಂದೇ ರೀತಿಯಾದಂತಹ ಸ್ವಭಾವವನ್ನ ತೋರಿಸ್ತಾರೆ, ಒಂದೇ ರೀತಿಯಾದಂತಹ ಲಕ್ಷಣ ಇರ್ತಾರೆ ಅವ್ರು. ಇವರು ಏನಪ್ಪಾ ಅಂದ್ರೆ ಜೀವನದಲ್ಲಿ ತುಂಬಾ ಹಣ ಬರುತ್ತೆ ಇವ್ರ ಹತ್ರ. ಆ ಹಣಕ್ಕೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಗತ್ತೆ. ಹಣಕಾಸು ಇವ್ರ ಲೈಫಲ್ಲಿ ಹೇಗಿರುತ್ತೆ ಅಂದ್ರೆ ಹಣವನ್ನ ತುಂಬಾ ಆಕರ್ಷಣೆ ಮಾಡ್ತಾರೆ, ಆದ್ರೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿ ಕಠಿಣ ಪರಿಶ್ರಮದಿಂದ ದುಡಿಮೆ ಮಾಡ್ತಾರೆ ಇವರು. ಮನಸ್ಸನ್ನ ಬಿಚ್ಚಿ ಮಾತಾಡೋದು ಇಲ್ಲ ಇವರು, ಜಾಸ್ತಿ ಮನಸ್ಸೊಳಗೆ ಇಟ್ಕೊಂತಾರೆ, ತುಂಬಾ ವಿಷಯನ ಮನಸ್ಸೊಳಗೆ ಇಟ್ಕೊಳ್ತಾರೆ. ಮನಸ್ಸು ಬಿಚ್ಚಿ ಮಾತಾಡಿದ್ರೆ ತಮ್ಮ ಗಂಡನ ಜೊತೆಗೆ, ಹೆಂಡತಿ ಜೊತೆಗೆ ಅಥವಾ ತಮ್ಮ ಸಂಬಂಧಿಸಿದವ್ರ ಜೊತೆಗೆ ಮನಸ್ಸು ಬಿಚ್ಚಿ ಯಾರಾದ್ರೂ ಮಾತಾಡಿದ್ರೆ ಖಂಡಿತವಾಗ್ಲಿಯೂ ಇವರ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವರಿಗೆ ಉಸಿರಾಟದ ಸಮಸ್ಯೆ ಬರ್ಬೋದು, ಸ್ವಲ್ಪ ಕಿವಿಯ ಸಮಸ್ಯೆ ಕೂಡ ಬರ್ಬೋದು, ಮೂತ್ರಕೋಶದ ರಕ್ತದ ಸಮಸ್ಯೆ ಕೂಡ ಬರ್ಬೋದು ಆರೋಗ್ಯವನ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದ್ರೆ. ಇವರು ಟೊಮೆಟೊ, ಮೂಲಂಗಿ, ಬಾಳೆಹಣ್ಣು, ಸೇಬು, ಹಸಿರು ತರಕಾರಿ, ಹಾಗೇನೆ ಹಾಲು, ಮೊಸರು ಇಂಥದನ್ನ ಜಾಸ್ತಿ ಉಪಯೋಗ ಮಾಡಿದ್ರೆ ಒಳ್ಳೇದು. ಇವರು ರಿಯಲ್ ಎಸ್ಟೇಟು, ಕೃಷಿ, ಫೈನಾನ್ಸು, ಮತ್ತೆ ಮ್ಯಾನೇಜ್ಮೆಂಟು, ಲಾಯರು, ಜಡ್ಜು ಮತ್ತೆ ವ್ಯವಹಾರಗಳನ್ನ, ಈ ತರ ವ್ಯವಹಾರಗಳನ್ನ ಮಾಡೋದು ತುಂಬಾ ಒಳ್ಳೇದು. ಈ ಈ ಈ ಒಂದು ಕೆಲಸಗಳಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ ಇವರು.